ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ಸರ್.
ಸರ್, ನಮ್ಮ ಏನು ಕಳೆದ ಹಲವು ವರ್ಷಗಳ ಬೇಡಿಕೆ ಸರ್ಕಾರದ ಮುಂದೆ ಇತ್ತು. ಆ ಬೇಡಿಕೆಗಳಲ್ಲಿ ಸುಮಾರು 20 ಬೇಡಿಕೆಗಳನ್ನ ಇವತ್ತು ಮಾನ್ಯ ಸಚಿವರು ಈಡೇರಿಸಿದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ನಾವು ಮಾನ್ಯ ಮಂತ್ರಿಗಳಿಗೆ, ಸಾರಿಗೆ ಅಧಿಕಾರಿಗಳಿಗೆ ಒಂದು ಕೃತಜ್ಞತಾಪೂರ್ವಕವಾಗಿ ಸಾರಿಗೆ ಈ ಒಂದು ನಮ್ಮ ಚಾಲಕರ ಸಮಾವೇಶದಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಏನು ನಮ್ಮ 20 ಬೇಡಿಕೆಗಳು ಈಡೇರಿದೆ, ಅದಕ್ಕೆ ಬಹಳ ಚಾಲಕರು ಸಂತೋಷವಾಗಿದ್ದಾರೆ. ಮುಂದೆ ಕೂಡ ಈ ರೀತಿಯಾದಂಥ ಸಹಕಾರ ಸರ್ಕಾರದಿಂದ ಕೋರ್ತಾ ಇವತ್ತೆಲ್ಲ ಅಧಿಕಾರಿಗಳಿಗೆ ನಾವು ಗೌರವವನ್ನು ಸಲ್ಲಿಸಿದ್ವಿ.
ಸರ್, ಈಗ ನೀವು 30 ಬೇಡಿಕೆ ಅಂತ ನಾವು ಕೇಳಿದ್ರಿ, ಅದರಲ್ಲಿ ಈಗ ಒಂದು 20 ಅಂತ ಇದ್ದಾರೆ, ಮತ್ತೆ ಅದು ಮುಂದಿನ ದಿನದಲ್ಲಿ ಏನಾಗ್ಬೋದು
ಸರ್, ಪ್ರಮುಖ ಬೇಡಿಕೆಗಳೇನಿತ್ತು ಅವೆಲ್ಲವೂ ಈಡೇರಿದೆ. ಇನ್ನು ಉಳಿದಂತ ನಮ್ಮ ಬೇಡಿಕೆಗಳು 10 ಬೇಡಿಕೆಗಳು ಸಣ್ಣ ಸಣ್ಣ ಬೇಡಿಕೆಗಳು, ಅದರಲ್ಲಿ 3 ಮಾತ್ರ ಮೇಜರ್ ಇರ್ತಕ್ಕಂಥದ್ದು. ಒಂದು ಬಸ್ ಮಾಲೀಕರಿಗೆ ಸಂಬಂಧಪಟ್ಟಂಗೆ, ಎರಡನೇದು ನಮ್ಮ ಪೋರ್ಟರ್ಗೆ ಸಂಬಂಧಪಟ್ಟಂಗೆ, ಮತ್ತು ಚೆಕ್ ಪೋಸ್ಟ್ಗಳಲ್ಲಿ ಮತ್ತು ಈ ಏನು ಆನ್ಲೈನ್ ಕಂಪನಿಗಳಿವೆ ಇವೆಲ್ಲ ಒಂದು ರೀತಿಯಲ್ಲಿ ದೌರ್ಜನ್ಯವನ್ನ ಚಾಲಕರ ಮೇಲೆ ಮಾಡ್ತಾ ಇದ್ದಾರೆ. ಅದನ್ನು ನಿಲ್ಲಿಸೋ ಬಗ್ಗೆ ಒಂದು ಎನ್ಫೋರ್ಸ್ಮೆಂಟ್ ಹಾಕಬೇಕು ಅಂತ ಅದನ್ನು ಆಲ್ರೆಡಿ ಮಾನ್ಯ ಮಂತ್ರಿಗಳು ಇವತ್ತು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು 2-3 ದಿವಸದಲ್ಲೇ ಎಲ್ಲ ನಿರ್ದೇಶನವನ್ನು ಕೊಡ್ತೀವಿ ಅಂತೇಳಿ. ನಂತರ ಈಗ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬರೋ ಕಾರಣದಿಂದ ಮೋಸ್ಟ್ಲಿ ಇದೊಂದು ಇನ್ನೊಂದು 30ರಿಂದ 45 ದಿವಸಗಳ ಕಾಲ ಇದು ಮುಂದುವರಿಬೋದು. ನಂತರದಲ್ಲಿ ಖಂಡಿತ ಏನು ಹರಾಸ್ಮೆಂಟ್ ಇದೆ ಈ ಓಲಾ, ಊಬರು, ರ್ಯಾಪಿಡೋ ಚಾಲಕರ ಮೇಲೆ. ಇವಾಗ ಏನಾಗ್ತಾ ಇದೆ, ಸಾರ್ವಜನಿಕರಲ್ಲಿ ಓಲಾ ಊಬರ್ ತಗೊಳ್ತಾ ಇರ್ತಕ್ಕಂಥ ಎಂಟೈರ್ ದುಡ್ಡು ಚಾಲಕರಿಗೆ ಹೋಗ್ತಾ ಇದೆ ಅನ್ನುವಂಥ ಮನೋಭಾವನೆ ಇದೆ. ಆಕ್ಚುಲಿ ಅವ್ರಿಗೆ ಬರ್ತಾ ಇರ್ತಕ್ಕಂಥದ್ದು ಏನು ಕಿಲೋಮೀಟರ್ ಫಿಕ್ಸ್ ಮಾಡಿದೆ ದರವನ್ನ ಸರ್ಕಾರ, ಅಷ್ಟು ಮಾತ್ರ ಅವ್ರಿಗೆ ಬರುತ್ತೆ, ಅದರಲ್ಲೂ ಕಮಿಷನ್ ಹೋಗುತ್ತೆ. ಹೆಚ್ಚಿನ ಅಮೌಂಟ್ ಏನು ದರವನ್ನ ಪಡ್ಕೊಂತಾ ಇದ್ದಾರೆ ಈ ಅಗ್ರಿಗೇಟರ್ ಕಂಪನಿಗಳು, ಇವೆಲ್ಲ ತಾವೇ ಪಡ್ಕೊಂತಾ ಇದ್ದಾರೆ. ಇದರಿಂದ ಒಂದು ರೀತಿಯಲ್ಲಿ ಚಾಲಕರಿಗೆ ದೊಡ್ಡ ಒಂದು ಮಟ್ಟದಲ್ಲಿ ತೊಂದರೆನೂ ಆಗ್ತಾ ಇದೆ. ಈ ಒಂದು ಎಲ್ಲ ತೊಂದರೆಗಳಿಗೆ, ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನ ಕೊಡಬೇಕಾಗಿದೆ. ಎನ್ಫೋರ್ಸ್ಮೆಂಟ್ ಹಾಕಿ ಗಾಡಿಗಳನ್ನ ತಪಾಸಣೆ ನಡೆಸುವ ಮೂಲಕ, ಅಗ್ರಿಗೇಟರ್ ಕಂಪನಿಗಳ ಮೇಲೆ ಆಕ್ಷನ್ ತಗೊಳ್ಳೋ ಮೂಲಕ. ಇದು ಅಂತಂದ್ರೆ ಹೇಗಿದ್ರು ಇವಾಗ ಸಾರಿಗೆ ಸಚಿವರು ಹೇಳಿದ್ದಾರೆ, ಆ್ಯಪ್ ನಮ್ಮದೇ ಸರ್ಕಾರದ ಆಗ್ತಾ ಇದೆ ಅಂತ. ಅದು ಬಂದು ಕೂಡಲೇ ನಾವೇ ಓಲಾ, ಉಬರ್, ರ್ಯಾಪಿಡೋ ಹಠಾವ್ ಅನ್ನೋ ಅಂತ ಒಂದು ಪ್ರೊಟೆಸ್ಟ್ ಅನ್ನ ಕೂಡ ನಾವು ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟ.
ಸರ್, ಸಚಿವರು ಚಾಲಕರ ಪರವಾಗಿ ಧ್ವನಿ ಎತ್ತಿ ನಿಂತಿದ್ದಾರೆ ನಿಮ್ಮ ಒಂದು ಹೋರಾಟದ ಮುಖಾಂತರ.
ಖಂಡಿತ ಸರ್, ಇದೊಂದು ಎಲ್ಲೋ ಒಂದು ರೀತಿಯಲ್ಲಿ ಹಲವು ವರ್ಷಗಳ ಬೇಡಿಕೆ ನಾನು ಹೇಳ್ತಾ ಇರೋದು. ಸುಮಾರು 15ರಿಂದ 20 ವರ್ಷಗಳ ಬೇಡಿಕೆ ಏನಿತ್ತು, ಈ ಬೇಡಿಕೆಗಳಲ್ಲಿ ನಮ್ಗೆ ಇವತ್ತು ದೊಡ್ಡ ಮಟ್ಟದಲ್ಲಿ ಚಾಲಕರಿಗೆ ಏನಾದರೂ ಒಂದು ಜಯ ಸಿಕ್ಕಿದೆ ಅಂತಂದ್ರೆ ಅದು ಈ ಕ್ಷಣದಲ್ಲಿ ಅಂತ ಹೇಳ್ಬಿಟ್ಟು ನಾವು ಅನ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ. ಅದರಿಂದ ಇದೊಂದು ದೊಡ್ಡ ಯಶಸ್ಸು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಈ ಸನ್ನಿವೇಶ ತಮ್ಗೆಲ್ಲ ತೃಪ್ತಿ ಸಿಕ್ಕಿದ್ಯಾ ಸರ್?
ಖಂಡಿತ ಸರ್, ಎಲ್ರಿಗೂ ಖುಷಿಯಾಗಿದೆ, ಎಲ್ಲರೂ ಸಂತಸದಿಂದ ಇದ್ದಾರೆ. ಎಕ್ಸೆಪ್ಟ್ ಏನು ಪೋರ್ಟರ್ ಒಂದು ನಿಂತಿಲ್ಲ, ಆ ಚಾಲಕರಿಗೆ ಮನಸ್ಸಿನಲ್ಲಿ ಬೇಜಾರಿದೆ. 100% ಎಲೆಕ್ಷನ್ ಆದ ಒಂದೇ ತಿಂಗಳಲ್ಲಿ ಪೋರ್ಟರ್ನ ಕಡಿವಾಣ ಹಾಕುವಂತ ಎಲ್ಲ ಕೆಲಸವನ್ನ ಸಂಘಟನೆ ಕೂಡ ಮಾಡುತ್ತೆ. ನಂತರ ನಾವು ಇಲಾಖೆ ಕಡೆಯಿಂದ ಕೂಡ ಮಾಡಿಸ್ತೀವಿ.
ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್ ಮತ್ತೊಮ್ಮೆ.
ನಟರಾಜ್ ಶರ್ಮಾ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ.
ಧನ್ಯವಾದಗಳು.